ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೊಸದಾಗಿ
ರೆಡಿ.
Okay sir. ಅದೇ ಸರ್.
ಇದೆ ಸೈಬರ್ ಫ್ರಾಡ್, ಹೇಗೆ ಹೇಗೆ ಥರ ಸೈಬರ್ ಕ್ರೈಮ್ಸ್ ಆಗ್ತಾ ಇದೆ, ಯಾವ ಯಾವ ಥರದ್ದು ಅವ್ರದ್ದು ಮೋಡಸ್ ಆಪರೆಂಡಿ ಇದೆ, ಅದು ನಾವು ಒಂದು ಲಿಸ್ಟ್ ಕ್ರಿಯೇಟ್ ಮಾಡಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತೀವಿ. ವಾಟ್ಸಪ್ ಚಾನಲ್ ಕೂಡ ಸ್ಟಾರ್ಟ್ ಮಾಡ್ತೀವಿ, ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ ಕೂಡ ಸ್ಟಾರ್ಟ್ ಮಾಡ್ತೀವಿ. ಸೊ ಎಲ್ಲ ಕಡೆ ಹೇಗೆ ಹೇಗೆ ಥರ ಆಗ್ತಾ ಇದೆ ಅದು ಎಲ್ಲ ಕೇಸಸ್ ನಾವು ಡಿಸ್ಕಸ್ ಮಾಡ್ತೀವಿ. ಸೊ ಪಬ್ಲಿಕ್ಕಿಂದ ಮತ್ತು ಮೀಡಿಯಾ ಮುಖಾಂತರ ಇದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಎಫರ್ಟ್ಸ್ ಸ್ಟಾರ್ಟ್ ಮಾಡ್ತೀವಿ.
ಕರ್ತವ್ಯ ಲೋಪ ಎಸಗ್ತಕ್ಕಂಥ ಅಧಿಕಾರಿ ಸಿಬ್ಬಂದಿ ಮೇಲೆ ಸರ್, ಪೊಲೀಸ್ ಯಾವ ರೀತಿ ಕ್ರಮ ಇರುತ್ತೆ ಸರ್?
ಎಲ್ಲರಿಗೆ ನಾನು ಸ್ಟ್ರಿಕ್ಟ್ ಆಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಕಿ ಈ ಥರ ಅದು negligence in duty will not be taken lightly. ಎಲ್ಲರೂ ಆ್ಯಕ್ಟಿವ್ ಆಗಿ, ಪ್ರೊಆಕ್ಟಿವ್ ಆಗಿ ಕೆಲಸ ಮಾಡಬೇಕು. ಮತ್ತು ನೆಕ್ಸ್ಟ್ ವೀಕಿಂದ ನಾನು ಎಲ್ಲ ಸ್ಟೇಷನ್ಸ್ ವಿಸಿಟ್ ಮಾಡ್ತೀವಿ. ಎಲ್ಲ ಸ್ಟೇಷನ್ಸಲ್ಲಿ ಅದೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಕಿ ಎಲ್ಲ ಸ್ಟಾಫ್ಗೆ ಸ್ವಲ್ಪ ಟೈಟ್ ಆಗಿ, ಸ್ಟ್ರಿಕ್ಟ್ ಆಗಿ, ಪ್ರೊಆಕ್ಟಿವ್ ಆಗಿ ಕೆಲಸ ಮಾಡೋಕ್ಕೆ ಹೇಳಿ. ಮತ್ತು ಈ ಥರಗೆ ನಮಗೆ ಪಬ್ಲಿಕ್ಕಿಂದ ಏನಾದರೂ ಕಂಪ್ಲೇಂಟ್ ಬರ್ತಾ ಇದೆ ಕಿ ಈ ಥರ dereliction of duty, negligence of duty ಆಗ್ತಾ ಇದೆ, 100% ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಸರ್, ಈ ಪೊಲೀಸ್ನವ್ರಿಗೆ ಟ್ರಾನ್ಸ್ಫರ್ ಆದರೂ ಹೋಗ್ತಾ ಇಲ್ಲ. ಒಂದು 10, 8 ವರ್ಷದಿಂದ ಇಲ್ಲೇ ಇದ್ದಾರೆ. ಯಾಕೆ, ಏನು ಅಂತ, ಅವ್ರು ಯಾಕೆ ಬೇರೆ ಕಡೆ ಆದರೂ ಅವ್ರು ಯಾಕೆ ಹೋಗ್ತಾ ಇಲ್ಲ?
ಅದು ಈ ವಿಚಾರ ಬಗ್ಗೆ ಕೂಡ ನಾನು ರಿವ್ಯೂ ಮಾಡ್ತೀನಿ. ಯಾರಿಗೆ ಜಾಸ್ತಿ ಟೈಮ್ ಆಗಿದೆ ಅವ್ರದ್ದು ಕೂಡ ನಾವು ಯಾವ ಆ್ಯಕ್ಷನ್ದು ಅವಶ್ಯಕತೆ ಇದೆ, ಬೇರೆ ಜಾಗ ಟ್ರಾನ್ಸ್ಫರ್ ಆಗೋಕ್ಕೆ ಅವಶ್ಯಕತೆ ಇದೆ, ಅದು ಕೂಡ ನಾವು ಎಫರ್ಟ್ಸ್ ಮಾಡ್ತೀವಿ ಮತ್ತು 100% ಆ್ಯಕ್ಷನ್ ಮಾಡ್ತೀವಿ ಈ ವಿಚಾರ ಬಗ್ಗೆ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕುಶಲ್ ಚೌಕ್ಸೆ, 2018 batch IPS ಅಧಿಕಾರಿ, ಇವತ್ತು ಚಿಕ್ಕಬಳ್ಳಾಪುರ SP ಆಗಿ ಚಾರ್ಜ್ ತಗೊಂಡಿದ್ದೀನಿ. ಮೊದಲೇ ಕೂಡ ನಾನು ಅಕ್ಟೋಬರ್ 2021ಇಂದ September 23, around 2 years Chikkaballapur SP ಆಗಿ ಕೆಲಸ ಮಾಡಿದ್ದೀನಿ. ಈಗ ನನಗೆ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲಾ SP ಆಗಿ ಮತ್ತೆ ಚಿಕ್ಕಬಳ್ಳಾಪುರ ಜನತೆಗೆ ಸರ್ವ್ ಆಗೋಕ್ಕೆ ಅವಕಾಶ ಸಿಕ್ಕಿದೆ. ಸೊ ನನ್ನ ಚಿಕ್ಕಬಳ್ಳಾಪುರ ಪೊಲೀಸ್ದು first most important focus people friendly policing ಮೇಲೆ ಇದೆ. ನಾವು ಜನಸ್ನೇಹಿ ಪೊಲೀಸಿಂಗ್ ಜೊತೆಗೆ ಕಾನೂನು ಸುವ್ಯವಸ್ಥೆ ಮೇಂಟೈನ್ ಮಾಡೋಕ್ಕೆ ಎಲ್ಲ ಫುಲ್ ಎಫರ್ಟ್ಸ್ ಮಾಡ್ತೀವಿ. ಜೊತೆಗೆ ನಮ್ಮ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಏನು ನಡ್ತಾ ಇದೆ ನಮ್ಮ ಡಿಸ್ಟಿಕಲ್ಲಿ, ಅದು ಕೂಡ ನಾವು ಸ್ಟ್ರಿಕ್ಟ್ ಆಗಿ ಎಲ್ಲ ಕರ್ಬ್ ಮಾಡ್ತೀವಿ. ಈ ಎಲ್ಲ ಆ್ಯಕ್ಟಿವಿಟೀಸ್ ಬಗ್ಗೆ ನಮಗೆ ಚಿಕ್ಕಬಳ್ಳಾಪುರದ್ದು ಪಬ್ಲಿಕ್ದು, ಎಲ್ಲ ಡಿಸ್ಟಿಕ್ ಪಬ್ಲಿಕ್ದು ಸಹಕಾರ ಬೇಕು. ಪಬ್ಲಿಕ್ ಜೊತೆಗೆ ಪೊಲೀಸ್ದು ಕೋಪ್ರೇಷನ್ ಆಗುತ್ತೆ, ಸಹಕಾರ ಆಗುತ್ತೆ, ತೋ ನಮ್ಮ ಕೆಲಸ ಕೂಡ ಒಳ್ಳೆಯದು ಥರ ಎಲ್ಲ ಯಶಸ್ವಿ ಆಗುತ್ತೆ. ನಾವು ಏನೇನು ಕ್ರಮ ತಗೊಳ್ತೀವಿ ಅದು ಯಶಸ್ವಿ ಆಗುತ್ತೆ. ಸೊ ಎಲ್ಲ ಪಬ್ಲಿಕ್ ಜೊತೆ ಕೂಡ ಅದೇ ರಿಕ್ವೆಸ್ಟ್ ಇದೆ, ಈ ಪೊಲೀಸ್ ಜೊತೆಗೆ ಕೋಆಪ್ರೇಟ್ ಮಾಡಿ, ಏನಾದರೂ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಾ ಇದೆ ಅದು ಡೈರೆಕ್ಟ್ ನಮಗೆ ಇನ್ಫಾರ್ಮ್ ಮಾಡಿ. ಮತ್ತು ಯಾವುದು ಥರದ್ದು ಕೋಆಪ್ರೇಷನ್ ಬೇಕು ಅಥವಾ ಏನಾದರೂ ಕಂಪ್ಲೇಂಟ್ ಇದೆ, ಸೊ ಡೈರೆಕ್ಟಾಗಿ ನಮ್ಮೆಲ್ಲ ಪೊಲೀಸ್ ಆಫೀಸರ್ಸ್ಗೆ, SP ಆಫೀಸ್ಗೆ ಕಾಂಟ್ಯಾಕ್ಟ್ ಆಗಬೇಕು. Thank you.
Thank you sir.
ನಾನು ಮೊದಲೇ ಚಿಂತಾಮಣಿ ಸಬ್ ಡಿವಿಷನ್ SP ಆಗಿ ಕೆಲಸ ಮಾಡಿದ್ದೀನಿ, ASP ಆಗಿ ಕೆಲಸ ಮಾಡಿದ್ದೀನಿ. ಆ ಟೈಮ್ಗೆ ನಾವು ಇಲ್ಲೀಗಲ್ ಆ್ಯಕ್ಟಿವಿಟೀಸಲ್ಲಿ ಮಟ್ಕ ಮತ್ತು ಗ್ಯಾಮ್ಲಿಂಗ್ ಮತ್ತು ಇಲ್ಲೀಗಲ್ ಲಿಕರ್ ಅಲ್ಲಿ ಕಡೆ ಸೆಲ್ ಮಾಡ್ತಾರೆ. ಆ ಕೇಸಸ್ ತುಂಬ ನಾವು ಟ್ರೈ ಮಾಡಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಥರದ್ದು ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಮೇಲೆ ಕೇಸಸ್ ಬುಕ್ ಮಾಡಿದ್ದೀವಿ. ಜೊತೆಗೆ ಒಂದು ಲಾಸ್ಟ್ ಇಯರ್ ಜನವರಿಯಲ್ಲಿ ನಮಗೆ ಅರೌಂಡ್ 1.5 ಕೋಟಿದು ನಕಲಿ ನೋಟ್ ಕೂಡ ಸಿಕ್ಕಿದೆ. ಅದು ಕೇಸ್ ರಿಜಿಸ್ಟರ್ ಆಗಿದೆ. ಜೊತೆಗೆ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ನಾವು ಅಬ್ಸರ್ವ್ ಮಾಡಿದ್ದೀವಿ, ತುಂಬ ಅಟ್ರಾಸಿಟಿ ಕೇಸಸ್ ರಿಜಿಸ್ಟರ್ ಆಗ್ತಾ ಇದೆ. ನಮ್ಮ ಫೋಕಸ್ ಅದು ಕೂಡ ಇದೆ ಕಿ ಎಲ್ಲ ವೀಕರ್ ಸೆಕ್ಷನ್ ಜೊತೆಗೆ ನಾವು ಅವರದು ಏನು ಸಹಕಾರ ಬೇಕು ಅದು ಎಲ್ಲ ಸಹಕಾರ ಕೊಡಿ, ವೀಕರ್ ಸೆಕ್ಷನ್ಸ್ ಮೇಲೆ ಏನಾದರೂ ಅತ್ಯಾಚಾರ ದೌರ್ಜನ್ಯ ಆಗ್ತಾ ಇದೆ, ಅದು ಎಲ್ಲ ನಾವು ಪ್ರಿವೆನ್ಷನ್ ಮಾಡ್ತೀವಿ. ಇದು ನಮ್ಮ ಮೇಜರ್ ಫೋಕಸ್ ಇದೆ.
ಸರ್, ಸಾರ್ವಜನಿಕರ ಕುಂದುಕೊರತೆ ಯಾವ ರೀತಿ ಆಲಿಸ್ತೀರಾ ಸರ್? ತಾಲೂಕು ಮಟ್ಟದ್ದು, ಸ್ಟೇಷನ್ ವೈಸು ಸಾರ್ವಜನಿಕರಿಗೆ ಯಾವ ರೀತಿ ರೀಚ್ ಆಗ್ತೀರಾ ತಾವು?
ನನ್ನ ಪಬ್ಲಿಕ್ ಜೊತೆಗೆ ನಮಗೆ ಕೋಆಪ್ರೇಷನ್ ಬೇಕು. ಈ ಕಾರಣ ಬಗ್ಗೆ ನಮ್ಮ ಎಲ್ಲ ಆಫೀಸರ್ಸ್ಗೆ ನಾವು ಕೂಡ ಹೇಳಿದ್ದೀವಿ. ಮತ್ತು ನನ್ನ ನಂಬರ್ ಕೂಡ ಎಲ್ಲ ಇಂಟರ್ನೆಟಲ್ಲಿ ಅವೈಲೇಬಲ್ ಇದೆ. ಮತ್ತು ನಾವು ಕೂಡ ಎಲ್ಲ ಕಡೆ ನಮ್ಮ ಯಾವ ಮೀಡಿಯಾ ಇಂದ ನಂಬರ್ ಶೇರ್ ಮಾಡ್ತೀವಿ. ನಮ್ಮ ಪರ್ಸ್ನಲ್ ನಂಬರ್ಸ್ ಏನಿದೆ ಮತ್ತು ನಮ್ಮ ಗೌರ್ಮೆಂಟ್ ನಂಬರ್ಸ್ ಏನಿದೆ, ಅದು ಎಲ್ಲ ಶೇರ್ ಮಾಡ್ತೀವಿ. ಸೊ ಪಬ್ಲಿಕ್ಗೆ ಅದೇ ರಿಕ್ವೆಸ್ಟ್ ಇದೆ, ಏನಾದರೂ ಕಂಪ್ಲೇಂಟ್ ಈ ಥರ ಇದೆ, ಸೊ ಡೈರೆಕ್ಟ್ ನಮಗೆ ಅಪ್ರೋಚ್ ಆಗಬೇಕು. ನಮ್ಮ ಇದು ಈ ಕಂಪ್ಲೇಂಟ್ಗೆ ನಾವು 100% ಅಟೆಂಡ್ ಮಾಡ್ತೀವಿ ಮತ್ತು ಪಬ್ಲಿಕ್ ಜೊತೆ ಕೋಆಪ್ರೇಟ್ ಮಾಡ್ತೀವಿ. ಜೊತೆಗೆ ನಮಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಅವಶ್ಯಕತೆ ಇದೆ. ಸೊ ಎಲ್ಲ ಆಫೀಸರ್ಸ್ ಜೊತೆ ಕೂಡ ಅದೇ ಡಿಸ್ಕಷನ್ ಮಾಡಿದ್ದೀವಿ ಮತ್ತು ನಾವು ಎಫರ್ಟ್ಸ್ ಸ್ಟಾರ್ಟ್ ಮಾಡ್ತೀವಿ ಕಿ ಟ್ರಾಫಿಕ್ ಬಗ್ಗೆ ಅವೇರ್ನೆಸ್ ಆಗಬೇಕು, ಸೈಬರ್ ಫ್ರಾಡ್ ಕೂಡ ಜಾಸ್ತಿ ಆಗ್ತಾ ಇದೆ, ಆ ಸೈಬರ್ ಕ್ರೈಮ್ಸ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ಮತ್ತು ನಮ್ಮ ಯಂಗ್ಸ್ಟರ್ಸ್ ಯಾರು ಇದೆ ಅವ್ರಿಗೆ ಬೈ ಚಾನ್ಸ್ ಅವರು ಮಿಸ್ಗೈಡ್ ಆಗ್ತಾ ಇದೆ, ಅವರಿಂದ ಏನಾದರೂ ಇಲ್ಲಿಗಲ್ ಆ್ಯಕ್ಟಿವಿಟೀಸಲ್ಲಿ ಅವರದ್ದು ಇನ್ವಾಲ್ವ್ಮೆಂಟ್ ಆಗ್ತಾ ಇದೆ, ಅದು ಕೂಡ ನಾವು ಸ್ಟಾಪ್ ಮಾಡೋಕ್ಕಾಗಿ ಅವ್ರ ಜೊತೆ ಪಬ್ಲಿಕ್ದು ಸಹಕಾರ ತಗೊಂಡು ಎಲ್ಲ ಕವರ್ ಮಾಡ್ತೀವಿ.
ಸರ್, ದಲಿತರ ಕುಂದುಕೊರತೆಗಳ ಸಭೆಗಳು ಜಿಲ್ಲಾ ಮಟ್ಟದಲ್ಲಿ ಆಗ್ತಿಲ್ಲ ಸರಿಯಾಗಿ ಅನ್ನೋ ದೂರಿದೆ ಸರ್.
ಅದು ನಾನು ಎಲ್ಲ ಆಫೀಸರ್ಸ್ಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಕಿ ಸ್ಟೇಷನ್ ಲೆವೆಲಲ್ಲಿ, ಆಮೇಲೆ ಸಬ್ ಡಿವಿಷನ್ ಲೆವೆಲಲ್ಲಿ ಇದು DSS meetings ತಗೋಬೇಕು. ಆಮೇಲೆ ನಾವು ಕೂಡ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಪ್ರತಿ ತಿಂಗಳು DSS meeting ತಗೊಳ್ತೀವಿ.
ಸರ್, ಒಂದು FIR ಆಗಬೇಕು ಅಂತಂದ್ರೆ ತುಂಬಾ ಬೇರೆ ಬೇರೆ ಅವರು ಪ್ರಭಾವಿ ವ್ಯಕ್ತಿಗಳಿಂದ ಫೋನ್ಗಳು ಮಾಡಿಸ್ಬೇಕು. ಯಾಕೆ ಸರ್ ಪೊಲೀಸ್ ವ್ಯವಸ್ಥೆಯಲ್ಲಿ ಈ ಥರದ ವ್ಯವಸ್ಥೆ?
ನೋಡಿ, ನಮ್ಮ ಈಗ ಹೊಸ ಲಾಸ್, ನ್ಯೂ ಕ್ರಿಮಿನಲ್ ಲಾಸ್ ಕೂಡ ಈಗ ಇಂಪ್ಲಿಮೆಂಟ್ ಆಗಿದೆ. ಆ ಹೊಸ ಕ್ರಿಮಿನಲ್ ಲಾಸಲ್ಲಿ ಝೀರೋ FIRದು ವ್ಯವಸ್ಥೆ ಇದೆ, ಆನ್ಲೈನ್ FIRದು ಅವಶ್ಯಕತೆ ಇದೆ, ಆನ್ಲೈನ್ ಇದು FIRದು ಇದು ಹಾಕಿದ್ದಾರೆ ಸೆಕ್ಷನ್ಸ್. ಸೊ ನಾವು ಎಲ್ಲ ಅದು ನ್ಯೂ ಕ್ರಿಮಿನಲ್ ಲಾಸ್ ಅಲ್ಲಿ ಹೇಗೆ ಹೇಗೆ ಥರ ಇದೆ ವ್ಯವಸ್ಥೆ, ಅದು ಎಲ್ಲ ಫಾಲೋ ಮಾಡ್ತೀವಿ. ಜೊತೆಗೆ ಅದೇ ನಾನು ಮೀಡಿಯಾ ಮುಖಾಂತರ ಅದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಪಬ್ಲಿಕ್ಗೆ, ಬೈ ಚಾನ್ಸ್ ಈ ಥರ ಏನಾದರೂ ಸಮಸ್ಯೆ ಆಗ್ತಾಯಿದೆ, ಡೈರೆಕ್ಟ್ ನನಗೆ ಮತ್ತು ನಮ್ಮ ಅಡಿಷ್ನಲ್ SPಗೆ ಕಾಂಟ್ಯಾಕ್ಟ್ ಆಗಬೇಕು. We will definitely try to help the public.
Sir, ಮೀಡಿಯಾದಲ್ಲಿ ಬಂದಿದ್ರು ಅದನ್ನು ಯಾವುದೇ ಆ್ಯಕ್ಷನ್ ತಗೊಳ್ತಾ ಇಲ್ಲ, ಆ್ಯಕ್ಷನ್ ತಗೊಳ್ಳಲ್ಲ. ಆ ಥರದ ಕೇಸುಗಳಿಗೆ ನೀವು ಏನು ಹೇಳ್ತೀರಾ?
ನೋಡಿ, ಈ ಥರ ನಮಗೆ ಎಲ್ಲ ಕೇಸಸ್ ಇಂಪಾರ್ಟೆಂಟ್ ಇದೆ. ಯಾರ ಜೊತೆಗೆ ಯಾರಾದರೂ ಈ ಥರ ದೌರ್ಜನ್ಯ ಆಗಿದೆ, ಅತ್ಯಾಚಾರ ಆಗಿದೆ, ಅಥವಾ ಫಾರ್ ಎಕ್ಸಾಂಪಲ್ ಬೇರೆ ಏನಾದರೂ ಥರದ್ದು ಕೇಸ್ ಆಗಿದೆ, ನಾವು 100% ಅದನ್ನು ಅಟೆಂಡ್ ಮಾಡ್ತೀವಿ. ಎಲ್ಲ ಆಫೀಸರ್ಸ್ಗೆ ಅದೇ ಹೇಳಿದ್ದೀನಿ ಕಿ ಸ್ಟೇಷನಲ್ಲಿ ಯಾರು ಬರ್ತೀರಾ, first response should be very people friendly, public friendly, ಜನ ಸ್ನೇಹಿತರ ಕೆಲಸ ಮಾಡಬೇಕು, ಅದನ್ನು ಸರಿಯಾಗಿ ಥರ ಅಟೆಂಡ್ ಮಾಡಬೇಕು, ಮತ್ತು ಇದೇ ಥರ ಎಫರ್ಟ್ಸ್ ಮಾಡಬೇಕು ಅದು ಬೇಗ ಡಿಸ್ಪೋಸ್ ಆಗುತ್ತೆ.
ಸರ್, ಇತ್ತೀಚೆಗೆ ಇಬ್ಬರು ಪೊಲೀಸರು ಇಲ್ಲಿ ಪ್ರತಿಭಟನೆ ಮಾಡಿದ್ರು SP ಕಚೇರಿ ಮುಂದೆ. ಆ ಬಗ್ಗೆ ಅದು ಏನಾಯಿತು ಸರ್?
ಅದು ನನ್ನ ಗಮನಕ್ಕೆ ಬಂದಿದೆ. ನಾವು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಮತ್ತು ಏನು ಕ್ರಮ ಆಗಿದೆ ಅದು ಕೂಡ ನಾನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಫೈನಲ್ ಡಿಸಿಷನ್ ಏನಾಗುತ್ತೆ ನಾವು ಕನ್ವೆ ಮಾಡ್ತೀವಿ.
ಸರ್, ಆಕ್ಸಿಡೆಂಟ್ ಕೇಸಸ್ ಜಾಸ್ತಿ ಆಗ್ತದೆ. ಲಾಸ್ಟ್ ಇಯರ್ ಎಲ್ಲ ಹೈವೇಗಳಲ್ಲೆಲ್ಲ ಸಿಕ್ಕಾಪಟ್ಟೆ ಆಗಿದೆ ಸರ್.
ಹೈವೇ ಅಲ್ಲಿ ಆಕ್ಸಿಡೆಂಟ್ ಕೇಸಸ್ ಜಾಸ್ತಿ ಆಗ್ತಾ ಇದೆ. ಸೊ ಅದು ನಮ್ಮಿಂದ ಎಫರ್ಟ್ಸ್ ಸ್ಟಾರ್ಟ್ ಆಗಿದೆ. ನಮಗೆ Commissioner of Transport and Road ಸೇಫ್ಟಿಯಿಂದ ಕೂಡ ರೋಡ್ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ವಗೇರ ಹೊಸದಾಗಿ ಬಂದಿದೆ. ಅದು ಎಲ್ಲ ಕೂಡ ನಾವು ಯೂಸ್ ಮಾಡ್ತೀವಿ. ಜೊತೆಗೆ ನಮ್ಮ ಟ್ರಾಫಿಕ್ ರೂಲ್ಸು ಇಂಪ್ಲಿಮೆಂಟೇಷನ್ ಇದೆ, ಸ್ಟ್ರಿಕ್ಟ್ ಆಗಿ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ, ಫೈನ್ಸ್ ವಗೇರ ಹಾಕ್ತೀವಿ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಏನಿದೆ, ಪಬ್ಲಿಕ್ಕಿಂದ ಸಹಕಾರ ಬೇಕು ಟ್ರಾಫಿಕ್ ಬಗ್ಗೆ. ಪಬ್ಲಿಕ್ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರೆ ಸೊ ನಮ್ಮ ಕೆಲಸ ಕೂಡ ಈಸಿ ಆಗುತ್ತೆ. ಸೊ ಪಬ್ಲಿಕ್ಕಲ್ಲಿ ನಾವು ಟ್ರಾಫಿಕ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ ಕೆ ಹೆಲ್ಮೆಟ್ ಯೂಸ್ ಮಾಡಬೇಕು, ಸೀಟ್ ಬೆಲ್ಟ್ಸ್ ವಗೇರ ಯೂಸ್ ಮಾಡಬೇಕು, ಹೈವೇ ಇದೆ ತೋ ಲೇನ್ ಫಾಲೋ ಮಾಡಬೇಕು. ಈ ಥರ ನಾವು ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ ಆ್ಯಂಡ್ 100% ಎಫರ್ಟ್ ಮಾಡ್ತೀವಿ ಕಿ ಯಾವ ಜಾಗ ಆಕ್ಸಿಡೆಂಟ್ಸ್ ವಗೇರ ಜಾಸ್ತಿ ಆಗ್ತಾಯಿದೆ, ಬ್ಲ್ಯಾಕ್ ಸ್ಪಾಟ್ಸ್ ಇದೆ, ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಾಯಿದೆ, ಆ ಜಾಗ ನಾವು ಸೈಂಟಿಫಿಕ್ ಆಗಿ ಎಲ್ಲ ಸ್ಟಡಿ ಮಾಡಿ ರೋಡ್ ಸೇಫ್ಟಿ ಬಗ್ಗೆ ಏನು ಅವಶ್ಯಕತೆ ಇದೆ ಅಲ್ಲಿ ಅದು ಎಕ್ವಿಪ್ಮೆಂಟ್ಸ್ ವಗೇರ ಅಥವಾ ಬೇರೆ ಥರದ್ದು ಸಿಗ್ನಲ್ ವಗೇರದು ಅವಶ್ಯಕತೆ ಇದೆ, ಅದು ಹಾಕ್ತೀವಿ.
ಸರ್, ಗಾಂಜಾ ಕೇಸುಗಳು ಜಾಸ್ತಿ ಆಗ್ತಿದೆ ಅಂತ ನಮ್ಮ ಡಿಸ್ಟಿಕಲ್ಲಿ ಸುಮಾರು ಕಡೆ, ಅದನ್ನು ಯಾವ ರೀತಿ ನಿಮ್ಮ ನಿವಾರಣೆ ಮಾಡ್ತೀರಾ?
ಎಲ್ಲ ಸ್ಟೇಷನ್ಸಲ್ಲಿ ನಮ್ಮ ಇನ್ಫಾರ್ಮರ್ಸ್ ಜೊತೆಗೆ ಕೂಡ ಆ್ಯಕ್ಟಿವ್ ಆಗಿ ಕೆಲಸ ಮಾಡೋಕ್ಕೆ ಹೇಳಿದ್ದೀನಿ. ಮತ್ತು ಇದೇ ಕಾರಣ ಬಗ್ಗೆ ನಾನು ಪಬ್ಲಿಕ್ಕಿಂದ ಕೋಆಪ್ರೇಷನ್ ಕೇಳ್ತಾ ಇದ್ದೀನಿ. ಪಬ್ಲಿಕ್ಕಿಂದ ನಮಗೆ ಮೊದಲೇ ಕೂಡ ನಾನು ಕೆಲಸ ಮಾಡಿದ್ದೀನಿ. ಆ ಟೈಮ್ಗೆ ಕಂಪ್ಲೇಂಟ್ ಬರ್ತಾ ಇದೆ ಕಿ ಈ ಥರ NDPS ಗಾಂಜಾ ಬಗ್ಗೆ ಮಾಹಿತಿ ಬರ್ತಾ ಇದೆ. ಅದೇ ನಮ್ಮ ರಿಕ್ವೆಸ್ಟ್ ಇದೆ ಕಿ ಪಬ್ಲಿಕ್ಕಿಂದ ನಮಗೆ ಸಹಕಾರ ಬೇಕು. ಪಬ್ಲಿಕ್ಕಿಂದ ಸಹಕಾರ ಆಗುತ್ತೆ, ಪಬ್ಲಿಕ್ಕಿಂದ ಮಾಹಿತಿ ಆಗುತ್ತೆ. ತೋ ನಮಗೆ ಯಾರು ಮಾಹಿತಿ ಕೊಡ್ತಾರ, we will keep it secret only, but 100% ಅದರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತೀವಿ ಮತ್ತು ಫಾಲೋ ಅಪ್ ಮಾಡ್ತೀವಿ. ಏನು ಮಾಹಿತಿ ಇದೆ ಅದನ್ನು ಅವಶ್ಯಕತೆ ಇದೆ ಕೇಸ್ ರಿಜಿಸ್ಟರ್ ಮಾಡ್ತೀವಿ ಮತ್ತು ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಸರ್.